ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. Already ಮೊನ್ನೆ ಒಂದು ವಿಡಿಯೋ ಹಾಕಿದ್ದು, ವಿಡಿಯೋ ನೋಡಿದಿರಿ. ಅದೇ ಸ್ಥಳದಾಗ ನಿಂತ್ಕೊಂಡ ಮತ್ತೊಂದು ತಿಂಡಿಲ್ಲ ನಮ್ಮ ಶಿವಣ್ಣ ಬಾಳು ಬೆಳಗುಂದಿಯವರ ಫುಲ್ ಟ್ರೆಂಡಿಂಗ್ನಾಗ ಇರುವಂಥ ಸಾಂಗ ಹುಟ್ಟಿದಊರಿಗೆಹೋದರಕಟ್ಟಿಬಡಿತಾರ ಹಾಡನ್ನು ಹಾಡು ಅಂತೇಳಿ ನಾನು ಒತ್ತಾಯದ ಮೇರೆಗೆ ಇವತ್ತು ಹಾಡಕ್ಕೆ ಪ್ರಯತ್ನ ಪಡತ್ತಾನ. ಏನಾರ ಇಲ್ಲಿ ಸರಿ ಕರೆಕ್ಟಾಗಿ ಹಾಡಿದಂದ್ರೆ ಜಿ ಕನ್ನಡ ವಾಹಿನಿಯವರ ಸರಿಗಮದಾಗ ಬಾಳನ್ ಜೊತೆ ಒಂದು ಹಾಡು ಅನ್ನೋಕೆ ಅವಕಾಶ ಮಾಡಿಕೊಡ್ರಿ. ಯಾಕಂದ್ರೆ ನಮ್ಮ ಶಿವಣ್ಣನು ಅಲ್ಲಿ ಸರಿಗಮದಾಗ ಒಂದು ಹಾಡು ಹಾಡಿದ್ರೆ ಭಾಳ ಖುಷಿ ಇರ್ತೈತೆ ನಮಗೂ. ಆ ಬಾಳು ಬೆಳಗುಂದಿ ಅಲ್ಲಿ ಹೋಗಿ ಹಾಡು ಅನ್ಬೇಕು ಅನ್ನೋದು ಎಷ್ಟು ಖುಷಿ ಇರ್ತೈತಿ, ಇವನು ಅಲ್ಲಿ ಹೋಗಿ ನಮಗೂ ಹಾಡಿದ್ರೆ ಖುಷಿ ಆಗ್ತೈತಿ. ಯಾಕಂದ್ರೆ ಫ್ಯಾಮ್ಲಿ ರೌಂಡ್ ಅಂತ ಬಂದಾಗ ನಮ್ಮ ಅಣ್ಣಗೆ ಒಂದು ಚಾನ್ಸ್ ಕೊಡ್ರಿ. ಅದು ನಿಮ್ಮದು ನಮ್ಮ ವಿಡಿಯೋನ ಅಲ್ಲಿ ಮಟ್ಟ ತಲುಪ್ತೈತೆ ಬಿಡ್ತೈತಿಲ್ಲ ಗೊತ್ತಿಲ್ಲ, ನೋಡುವಂಥವ್ರಿಗೆ ತಲುಪ್ತೈತಿ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ವಿಡಿಯೋ ಮಾಡತ್ತೀವಿ. ಅಣ್ಣ ಹಾಡಣ್ಣ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ.
ಕನಸಿನಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗ
ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರೆ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡೇನ ಹಚ್ಕೊಂಡೇನ ತಲಿಗಿ, ಸುಳ್ಳೊಂದು ಸೊಟ್ಟೊಂದು ಹೇಳುವ ಮಂದಿಗೆ ಹಾಕಕತೇನ ಹೊಲಿಗಿ. ಸಿಗರೇಟ್ ಸೈತೇನಿ ಸೇರೇನ ಕುಡಿತೇನಿ ಅದು ನಿನ್ಗ ಗೊತ್ತೈತಿ, ರೊಕ್ಕಿನವ ನಾನಲ್ಲ ಸೊಕ್ಕಿನವ ನಾನಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೇನೆ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡೇನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ
ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಒಂದು ಪಲ್ವಿ ಒಂದು ಚರಣ ಹಾಡಾಕ ಬರೋಬ್ಬರಿ ಹತ್ತು ಹದಿನೈದು ಟೇಕ್ ತೊಗೊಂಡು ಒಟ್ಟು ಏನಾನ ಮಾಡಿ ಒಂದು ಚರಣ ಒಂದು ಪಲ್ವಿ ತಿಂಡಿಲೆ ದಂಡಿ ಹಾಸೇವಿ. ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತೆ ಈ ರೀತಿ ಪ್ರಯತ್ನ ಮಾಡಕ್ಕೆ ಪಡ್ತೇವೆ. ಇವ ನಾ ಕೆಸಬಾಯಿ ನಾ ಕೂಡಿದ್ರೆ ನೋಡೋಣ್ರಿ ನೆಕ್ಸ್ಟ್ ವಿಡಿಯೋದಾಗ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.